ರೀ, ನಿಧಾನ ಕೊಡ್ಸಿ, ನಂಗೆ ಭಯ ಆಗ್ತೈತೆ, ನಿಧಾನ ಕೊಡ್ಸಿ ರೀ.
ಯಾಕೆ ಸುಬ್ಲಕ್ಷ್ಮಿ, ಇದೇ ಮೊದಲನೇ ಸಲ ಕಾರಲ್ಲಿ ಬರ್ತಿರೋ ಥರ ಕಿರ್ಚ್ಕೋತಾ ಇದೆಯಲ್ಲ? ನಾನು ನಿಧಾನಕ್ಕೆ ಓಡಿಸ್ತಾ ಇದ್ದೀನಮ್ಮ, ನೀನೇ ಭಯ ಪಟ್ಕೋತಾ ಇದೀಯಾ?
ರೀ, ಇವತ್ತಲ್ಲ, ನೀವು ನಾನು ಮೊದಲನೇ ಸಲ ನಿಮ್ಮ ಕಾರಲ್ಲಿ ಬಂದಾಗಿಂದನೂ ನಂಗೆ ಭಯ ಆಗ್ತಿದೆ. ಹ್ಮ್, ಹಾಗಾದ್ರೆ ಅತ್ತೆ ಮಾವ ಎಲ್ಲ ಇದ್ರಲ್ಲ, ಅದಕ್ಕೆ ಹೇಳೋಕ್ಕಾಗ್ಲಿಲ್ಲ, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ.
<laughs> ಹೌದಾ ಸುಬ್ಲಕ್ಷ್ಮಿ, ಅಭ್ಯಾಸ ಮಾಡ್ಕೋಬೇಕು, ಏನೂ ಆಗಲ್ಲ. ನಾನು ನಿನ್ನ ಜೋಪಾನವಾಗಿ ಕರ್ಕೊಂಡು ಹೋಗ್ತೀನಿ.
ಸರಿ ರೀ, ಆಯಿತು, ನಿಧಾನಕ್ಕೆ ಓಡಿಸಿ ಸ್ವಲ್ಪ.
ಆಯಿತು ಡಾರ್ಲಿಂಗ್.
ರೀ, ನಂಗೆ ನಾಚಿಕೆ ಆಗುತ್ತೆ, ಹಂಗೆಲ್ಲ ಅನ್ಬೇಡಿ.
ಹಿಂಗೆ ಇರಬೇಕಮ್ಮ, ಗಂಡ ಹೆಂಡತಿ ಅಂದಮೇಲೆ ಎಲ್ಲ ಥರನೂ ಕ್ಲೋಸ್ ಆಗಿರಬೇಕು.
ನೀವೇನೇನೋ ಹೇಳ್ತೀರಪ್ಪ. ಸರಿ ರೀ, ನೀವು ಇವಾಗ ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ? ಹೋಟೆಲ್ಗಾ?
ಇವಾಗಲೇ ಹೇಳ್ಬಿಟ್ರೆ ನಿಂಗೆ ಸರ್ಪ್ರೈಸ್ ಹೆಂಗಾಗುತ್ತೆ? ನಿನ್ನ ಜಾಗ ನೋಡಿಲ್ಲ ಅಲ್ವಾ, ಇದೇ ಮೊದಲನೇ ಸಲ. ಅಲ್ಲಿ ಕರ್ಕೊಂಡು ಹೋದ್ಮೇಲೆ ನಿನಗೆ ಖುಷಿಯಾಗುತ್ತೆ.
ಸರಿ, ಅದೆಲ್ಗೋ ಕರ್ಕೊಂಡು ಹೋಗಿ. ಇವಿ ಇವಿ ಇವಿ, ಏನು ಇಷ್ಟೊಂದು ಗಾಡಿ ನಿಂತವೆ ಇಲ್ಲಿ? ಐಸ್ ಕ್ರೀಮು, ಅದೆಂಥದ್ದು ಅಂತಾರಲ್ಲ, ಅವೆಲ್ಲ ಗಾಡಿ ನಿಂತೈತಲ್ಲ ಇಲ್ಲಿ. ನಮ್ಮೂರಲ್ಲಿ ಥರ ನೋಡೇ ಇಲ್ಲ ನಾನು, ಇದೇ ಮೊದಲನೇ ಸಲ ನೋಡ್ತಾ ಇರೋದು ರೀ.
ಅದಕ್ಕೆ ಸುಬ್ಲಕ್ಷ್ಮಿ, ನಾನು ನಿನ್ನ ಕರ್ಕೊಂಡು ಬಂದಿರೋದು. ನೀನು ಈ ಥರ ಎಲ್ಲ ನೋಡಿರಲ್ಲ ಅನಿಸುತ್ತೆ ನಿಮ್ಮ ಊರ ಕಡೆ, ಅದಕ್ಕೆ ನಿನ್ಗೆ ಖುಷಿ ಆಗುತ್ತೆ ಅಂದ್ಬಿಟ್ಟು ಈ ಕಡೆ ಕರ್ಕೊಂಡು ಬಂದಿದ್ದೀನಿ.
ಹ್ಞೂ ರೀ, ನಮ್ಮ ಹಳ್ಳಿ ಕಡೆ ಈ ಥರ ಎಲ್ಲ ಇರೋದೇ ಇಲ್ಲ. ನಾನಿದು ಮೊದಲನೇ ಸಲ ನೋಡ್ತಾ ಇರೋದು ಇದೆಲ್ಲ. ಹ್ಮ್, ಖುಷಿ ಆಯಿತು ನನಗೆ. ಆದರೂ ಈ ಥರ ಹೊರಗಡೆದೆಲ್ಲ ತಿನ್ನಬಾರ್ದು. ನೀವು ಮನೇಲಿ ಕೇಳಿದ್ರೆ ನಾನು ಏನಾದರೂ ಮಾಡ್ಕೊಡ್ತಿದ್ನಲ್ಲ.
ಅಮ್ಮ ತಾಯಿ, ಇವಾಗ ಮಾಡಿರೋದೇ ಸಾಕು. ಮ್ಯಾಗಿನ ಏನೇನೋ ಅಂತ ಹೇಳಿ ಅದನ್ನೂ ಚೆಲ್ಲದೆ. ನನ್ನ ಹೊಟ್ಟೆ ಇವಾಗ ತುಂಬ ಹಸಿತಾ ಇದೆ, ಮೊದಲು ತಿಂಡಿ ತಿನ್ನೋಣ ಬಾ.
ರೀ, ಇದಕ್ಕೆ ಕರ್ಕೊಂಡು ಬಂದ್ರಿ? ಅಲ್ಲೆಲ್ಲ ಅಷ್ಟು ಚೆನ್ನ ಚೆನ್ನಾಗಿರೋ ಅಂಗಡಿಗಳಿತ್ತು, ಇಲ್ಲಿ ಫುಲ್ ಕತ್ಲೆ ಇದೆ, ಅಲ್ಲಿ ದೂರ ದೂರ ಅಂಗಡಿ ಇದೆ, ಇಲ್ಲೇ ಕರ್ಕೊಂಡು ಬಂದ್ರಿ? ಅಲ್ಲೇ ತಿನ್ಬೋದಾಗಿತ್ತಲ್ಲ.
ಸುಬ್ಲಕ್ಷ್ಮಿ, ನೀನು ಇದೇ ಮೊದಲನೇ ಸಲ ಅಲ್ವಾ ಬರ್ತಾ ಇರೋದು? ನಾನು ಇಲ್ಲಿ ಯಾವಾಗಲೂ ಬರ್ತಾ ಇರ್ತೀನಿ. ಇಲ್ಲಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೇ ಇಲ್ಲಿ ಕರ್ಕೊಂಡು ಬಂದೆ. ಎಲ್ಲಿ ಚೆನ್ನಾಗಿರುತ್ತೆ ಅಲ್ಲಿ ತಿನ್ನಬೇಕು ಅಲ್ವಾ, ಅದಕ್ಕೋಸ್ಕರನೇ ಕರ್ಕೊಂಡು ಬಂದಿದ್ದು ಇಲ್ಲಿಗೆ.
ಹೌದಾ ರೀ? ಅಯ್ಯೋ, ನಾನೊಬ್ಳು ಪೆದ್ದಿ, ನಿಮಗೆ ಗೊತ್ತಿರ್ತದೆ ಅಲ್ವಾ ಸಿಟಿದಿ ಎಲ್ಲ, ನಾನು ಆದರೂ ಕೇಳ್ತಾ ಇದ್ದೀನಿ. ಹಾಂ, ಸರಿ ರೀ, ಆಯಿತು, ನಡೀರಿ.
ಏನು ಕಾಶಿ ಸರ್, ವ್ಯಾಪಾರ ಎಲ್ಲ ಹೆಂಗಿದೆ, ಹೆಂಗೆ ನಡೀತಾ ಇದೆ ಇವತ್ತು?
ಓ ಬನ್ನಿ ಬನ್ನಿ ಸುಬ್ರಹ್ಮಣ್ಯ ಸರ್, ಏನು ಅವತ್ತಿಂದ ಬರ್ತಾನೆ ಇಲ್ಲ ಅನ್ಕೋತಿದ್ದೆ, ಎಷ್ಟು ದಿನ ಕಾಣೆ ಆಗ್ಬಿಟ್ಟಿದ್ರಿ?
<laughs> ಕಾಶಿ ಸರ್, ಅಯ್ಯೋ ನಿಮಗೆ ಮದುವೆಗೆ ಹೇಳೋದೇ ಮರ್ತೋಯ್ತು ನೋಡಿ, ಮದುವೆ ಗಡಿ ಬಿಡಿಲಾಗೋಯ್ತು, ಹೇಳೋಕ್ಕಾಗಲಿಲ್ಲ ನೋಡಿ, ಬೇಜಾರು ಮಾಡ್ಕೋಬೇಡಿ.
ಓ ಬಿಡಿ ಸರ್, ನೀವೆಲ್ಲ ದೊಡ್ಡವರು, ನಮಗೆಲ್ಲ ಹೇಳ್ತೀರಾ ನೀವು.
ಅಯ್ಯೋ ಛೆ ಛೆ ಛೆ, ಹಾಗೇನಿಲ್ಲ ನೋಡಿ, ನಮ್ಮ ತಂದೆಯವರು ಸ್ವಲ್ಪ ಮೈ ಹುಷಾರಿರ್ಲಿಲ್ಲ, ಸ್ವಲ್ಪ ಅರ್ಜೆಂಟಲ್ಲಿ ಮದುವೆ ಆಗೋಯ್ತು ಗಡಿಬಿಡಿಲಿ, ಅದಕ್ಕೆ ಸ್ವಲ್ಪ ಗೊತ್ತಿರೋರು ಕೂಡ ಸ್ವಲ್ಪ ಜನಕ್ಕೆ ಹೇಳೋಕ್ಕೆ ಆಗಿಲ್ಲ ನನಗೆ. ಅದರಲ್ಲಿ ನೀವು ಒಬ್ಬರು ನೋಡಿ.
<laughs> ಹಂಗೇನಿಲ್ಲ, ಸುಮ್ಮನೆ ಅಂದೆ. ಬನ್ನಿ ಸರ್, ಸದ್ಯ ನೆನ್ಸ್ಕೊಂಡು ಹೆಂಡ್ತಿನೂ ಜೊತೆ ಕರ್ಕೊಂಡು ಬಂದಿದ್ದೀರಾ, ನವದಂಪತಿಗಳು ಮೊದಲನೇ ಸಲ ಅಂಗಡಿಗೆ ಬಂದಿದ್ದೀರಾ. ಆ, ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ಹಾಂ ಹೌದು ನೋಡಿ, ಎಲ್ಲಿ ಮರೆಯೋಕ್ಕಾಗುತ್ತೆ. ನಾನು ಅಷ್ಟೊಂದು ಅಂಗಡಿ ಇದ್ದರೂ ನಿಮ್ಮಲ್ಲಿ ಟೇಸ್ಟ್ ಚೆನ್ನಾಗಿದೆ ಅಂದ್ಬಿಟ್ಟು ನಿಮ್ಮ ಅಂಗಡಿಗೆ ಬರ್ತೀನಿ. ನೀವು ಮಾಡೋ ಗೋಬಿನೇ ನನಗೆ ಇಷ್ಟ ಆಗೋದು ನೋಡಿ. ಎರಡು ಫುಲ್ ಗೋಬಿ ಹಾಕ್ಬಿಡಿ, ಸ್ವಲ್ಪ ಖಾರವಾಗೇ ಇರಲಿ.
ಸರಿ ಸರ್, ಸರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಐದು ನಿಮಿಷ ಮಾಡಿಕೊಟ್ಬಿಡ್ತೀನಿ ಬಿಸಿಯಾಗಿ.
ಸುಬ್ಲಕ್ಷ್ಮಿ ಬಾರಮ್ಮ, ಕೂತ್ಕೊಳ್ಳೋಣ.
ತಗೊಳ್ಳಿ ಸುಬ್ರಹ್ಮಣ್ಯ ಸರ್.
ರೀ, ಇದೇನಿದು ಹಿಂಗಿದೆ? ಇದು ಕೋಳಿ ಪೀಸಾ?
ಅಯ್ಯೋ ಮಾರೈತಿ, ಇದು ಗೋಬಿ ಅಂತ ಇದ್ರ ಹೆಸರು.
ಮತ್ತೆ ಇದೇನೋ ಕೆಂಪಗಿದೆಯಲ್ಲ, ಇದೇನು ರಕ್ತನ, ಕೋಳಿ ರಕ್ತನ ಇದು?
ಅಯ್ಯೋ ಸುಬ್ಬಲಕ್ಷ್ಮಿ, ಪೆದ್ಲಕ್ಷ್ಮಿ ನೀನು. ಇಲ್ಲಿ ಗುಂಡು ಗುಂಡುಕಿದೆಯಲ್ಲ, ಇದು ಗೋಬಿ ಅಂತ. ಇದನ್ನ ಹೂಕೋಸಲ್ಲಿ ಮಾಡ್ತಾರೆ. ಹಾಗೆ ಇದು ಕೆಂಪು ಕಲರ್ ಇದೆಯಲ್ಲ, ಅದು ಟೊಮೆಟೊ ಕೆಚಪ್ ಅಂತ. ಅದನ್ನು ಟೊಮೆಟೊಯಿಂದ ಮಾಡಿರ್ತಾರೆ. ಅರ್ಥ ಆಯ್ತಾ?
ಹೌದಾ ರೀ?
ಮೊದಲು ಟೂತ್ ಪಿಕ್ ಇದೆಯಲ್ಲ, ಕಡ್ಡಿ ಥರ, ಅದರಲ್ಲಿ ಗೋಬಿನ ಚುಚ್ಚಿ ಟೊಮೆಟೊ ಕೆಚಪ್ಪಲ್ಲಿ ಹಚ್ಕೊಂಡು ತಿನ್ನಬೇಕು.
ಅಯ್ಯೋ ಶಿವನೇ, ತಿನ್ನಕ್ಕಂತ ದೇವ್ರು ಎರಡು ಕೈ ಕೊಟ್ಟಿದ್ದಾನೆ, ಅದನ್ ಬಿಟ್ಟು ಈ ಕಡ್ಡಿ ಚಮಚ ಇದೆಲ್ಲ ಏನಕ್ಕೆ ಬೇಕು? ಆ ದೇವ್ರು ಬಂದು ಏನಾದ್ರೂ ಇದನ್ನ ನೋಡಿದ್ರೆ ಕೈ ಕಿತ್ಕೊಂಡು ಹೊಂಟೋಗ್ಬಿಡ್ತಾನೆ ಅಷ್ಟೇ. ನನಗಂತೂ ಇದು ಬೇಡ, ಬೇಕಿದ್ರೆ ನೀವು ತಿನ್ಕೊಳ್ಳಿ. ನನಗಂತೂ ಇವೆಲ್ಲ ಇಷ್ಟ ಆಗಲ್ಲ. ಮನೆಗೆ ಹೋಗಿ ಒಂದ್ ಮುದ್ದೆ ಮುರಿತೀನಿ.
ಸರಿ ಮಾರಾಯ್ತಿ, ನೀ ತಿನ್ನಬೇಡ ಬಿಡು, ನಾನೇ ತಿಂತೀನಿ. ಕಾಶಿಯವರೇ, ಎಷ್ಟಾಯಿತು?
ದುಡ್ಡೆಲ್ಲ ಸ್- ಬೇಡ ಸರ್, ಪರವಾಗಿಲ್ಲ.
ಅಯ್ಯೋ, ಯಾಕೆ ಕಾಶಿಯವರೇ ದುಡ್ಡು ಬೇಡ ಅಂತಿದ್ದೀರಾ? ಸುಮ್ಮನೆ ಗೋಬಿ ತಿಂದ್ಬಿಟ್ಟು ದುಡ್ಡು ಕೊಡದೇ ಇರೋಕ್ಕಾಗುತ್ತಾ ನಿಮಗೆ?
ಅದಕ್ಕಲ್ಲ ಸರ್, ಮೊದಲನೇ ಸಲ ಹೊಸ್ದಾಗಿ ಮದುವೆ ಆಗಿ ಬಂದು ಹೆಂಡ್ತಿನ ಜೊತೆ ಕರ್ಕೊಂಡು ಬಂದು ತಿಂದಿದ್ದೀರಾ, ಹಾಗಾಗಿ ನನ್ನ ಕಡೆಯಿಂದ ಇದು ಗಿಫ್ಟ್ ಅನ್ಕೊಳ್ಳಿ ಮದುವೆಗೆ. ಈ ಸಲ ಏನು ದುಡ್ಡು ಬೇಡ, ಬೇಕಾದ್ರೆ ನೆಕ್ಸ್ಟ್ ಸಲ ಕೊಡುವಿರಂತೆ.
ಏ ಛೇ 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 ಸರ್, ಅದು ಬೇರೆ ಇದು ಬೇರೆ. ಮದುವೆಗೆ ಪಾಪ ನಿಮ್ಮನ್ನ ಇನ್ವೈಟೇ ಮಾಡಲಿಲ್ಲ ನಾನು. ಆದರೂ ಪಾಪ ಹಿಂಗೆ ಅಂತಿದ್ದೀರಾ. ತಗೊಳ್ಳಿ ತಗೊಳ್ಳಿ ದುಡ್ಡು ನೀವು.
ಸರ್, ಬೇರೆಯವರಾಗಿದ್ದರೆ ಇಸ್ಕೊತಾ ಇದ್ದೆ ಬಿಡ್ತಾ ಇರಲಿಲ್ಲ. ನೀವು ನಮ್ಮ ರೆಗ್ಯುಲರ್ ಕಸ್ಟಮರು, ನಮಗೆ ದುಡ್ಡಿಗಿಂತ ಕಸ್ಟಮರ್ ಇಂಪಾರ್ಟೆಂಟು ಸರ್. ಇದೊಂದು ಸಲ ಬೇಡ ದುಡ್ಡು, ನೆಕ್ಸ್ಟ್ ಸಲ ಬಂದಾಗ ಕೊಡುವಿರಂತೆ ಬಿಡಿ ಸರ್.
ದಿನ ನೀವು ಕಷ್ಟಪಟ್ಟು ಎಣ್ಣೆಲಿ ಗೋಬಿನೆಲ್ಲ ಕರೆದು ಅಷ್ಟೋ ತನಕ ನಿಂತ್ಕೊಂಡಿಲ್ಲ ಮಾಡ್ತೀರಾ ವ್ಯಾಪಾರ, ದುಡ್ಡು ತಗೊಳ್ಳದೆ ಇದ್ದರೆ ಹೇಗೆ? ಅಯ್ಯೋ, ನಮ್ಗೆ ಬೇಜಾರಾಗುತ್ತಪ್ಪ, ತಗೊಳ್ಳಿ ಕಾಶಿಯವರೇ.
ಆಗಲೇ ಹೇಳಿದ್ನಲ್ಲ ಸರ್, ನಮಗೆ ದುಡ್ಡಿಗಿಂತ ಪ್ರೀತಿ ವಿಶ್ವಾಸ ಕಸ್ಟಮರ್ ಇಂಪಾರ್ಟೆಂಟು ಸರ್. ನೆಕ್ಸ್ಟ್ ಸಲ ಬೇಕಿದ್ರೆ ನಾನು ಮರೀದೇ ಇಸ್ಕೋತೀನಿ ಸರ್. ಇದೊಂದು ಸಲ ಬೇಡ ಪಾಪ, ಹೊಸ್ದಾಗಿ ಹೆಂಡತಿ ಕರ್ಕೊಂಡು ಬಂದು ತಿಂದಿದ್ದೀರಾ, ಆ, ತಗೊಂಡ್ರೆ ನನಗೆ ಮನಸ್ಸಿಗೆ ಒಪ್ಪಿಗೆ ಆಗಲ್ಲ ಸರ್.
ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ನೋಡಿ ನೀವು. ಸರಿ ಸರ್, ಆಯಿತು, ಸ್ವಲ್ಪ ಲೇಟೇ ಆಗೋಯ್ತು, ಬರ್ತೀನಿ ಸರ್.
ಸರಿ ಸರಿ ಸರ್, ಜೋಪಾನವಾಗಿ ಹೋಗಿ ಬನ್ನಿ.
ಸುಂದ್ರಿ, ನನಗೆ ಈಗ ಗ್ರೀನ್ ಟೀ ಕುಡಿಬೇಕು ಅನಿಸ್ತಾ ಇದೆ. ಕಮಲಿ ಅಕ್ಕಂಗೆ ಹೇಳ್ಬಿಟ್ಟು ಗ್ರೀನ್ ಟೀ ಮಾಡಿಸ್ಕೊಂಡು ಬಂದ್ಬಿಡಮ್ಮ, ರೂಮಲ್ಲಿ ಇರ್ತೀನಿ, ತೊಗೊಂಡು ಬಂದ್ಬಿಡು.
ಹಾ ಸರಿ ರೀ, ಆಯ್ತು. ನೀವು ಹೋಗಿ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು ಆರಾಮಾಗಿ, ನಾನು ತಗೊಂಡ್ ಬರ್ತೀನಿ ಅಕ್ಕನ ಕೈಲಿ ಮಾಡಿಸ್ಕೊಂಡು. ಅಯ್ಯೋ, ಈ ಕೆಲ್ಸದಕ್ಕ ಆಗ್ಲೇ ಅಡುಗೆ ಎಲ್ಲ ಮಾಡಿಟ್ಟು ಮನೆಗೆ ಹೊಟ್ಟೋಗ್ಬಿಟ್ಟಿದ್ದಾಳಲ್ಲಪ್ಪ. ನಮ್ಮವರು ಅದೆಂಥದೋ ಎಂಥದಪ್ಪ ಅದು ಗ್ರೀನ್ ಟೀ ಅಂತ ಬೇರೆ ಕೇಳಿದ್ರು, ಅದು ಹೆಂಗಪ್ಪ ಮಾಡೋದು? ಏನಾದರೂ ಆಗಲಿ, ಇವತ್ತು ನಾನು ಆ ಗ್ರೀನ್ ಟೀನ ಮಾಡಿಬಿಟ್ಟು ನಮ್ಮವ್ರ ಕೈಲಿ ಬೇಷ್ ಅನ್ಸ್ಕೊಂಡೆ ಅನ್ಸ್ಕೊತೀನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಎಪಿಸೋಡ್ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈಗಾಗಲೇ ಹೊರಗಡೆಯಿಂದ ಬಂದಿರುವಂಥ ಸುಬ್ರಹ್ಮಣ್ಯಂಗೆ ಗ್ರೀನ್ ಟೀ ಕುಡಿಬೇಕು ಅನ್ಸಿದೆ, ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಬರ್ತಾಳೆ ನಮ್ಮ ಸುಬ್ಬಲಕ್ಷ್ಮಿ. ಅಲ್ಲಿ ನೋಡಿದ್ರೆ ಕೆಲಸದವರು ಅಡುಗೆ ಮಾಡಿಟ್ಬಿಟ್ಟು ಹೊರಟೋಗ್ಬಿಟ್ಟಿರ್ತಾರೆ. ಇವಾಗ ನಾನೇ ಮಾಡ್ತೀನಪ್ಪ ಗ್ರೀನ್ ಟೀ, ನಾನೇ ಬೇಷ್ ಅನ್ಸ್ಕೋಬೇಕು ಗಂಡನ ಕೈಗೆ ಅಂದ್ಬಿಟ್ಟು ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾಳೆ. ಏನು ಮಾಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲ. ಮುಂದಿನ ಎಪಿಸೋಡ್ ತನಕ ವೆಯ್ಟ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ನ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.